ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕರ್ನಾಟಕ ಪತ್ರಕರ್ತರ ಸಂಘ ಘಟಕದಿಂದ ಕೂಡ್ಲಿಗಿ ಪಟ್ಟಣದ ಜ್ಞಾನಭಾರತಿ ಶಾಲೆಯ ಸಭಾಂಗಣದಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಹಾಗೆ ಪತ್ರಿಕಾ ದಿನಾಚರಣೆ ಪ್ರಯುಕ್ತ ಅನಾಥ ವೃದ್ಧರಿಗೆ, ಹಿರಿಯ ನಿವೃತ್ತ ನೌಕರರಿಗೆ, ವಿಶೇಷಚೇತನರಿಗೆ ಹಾಗೂ ವಿಕಲಚೇತನರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರು ಹಾಗೂ ಹಿರಿಯ ಉಪನ್ಯಾಸಕರು, ಹಿರಿಯ ಸಾಹಿತಿಗಳಾದ ಸಿದ್ದರಾಮ ಹಿರೇಮಠರವರಿಂದ ಪತ್ರಿಕಾ ದಿನಾಚರಣೆ ಕುರಿತು ಉಪನ್ಯಾಸ ನೀಡಲಾಯಿತು.
ಮೂಡುತ್ತಲ್ಲ, ಅದಕ್ಕೆ ಈ ಮಹನೀಯರು ಸಾಕ್ಷಿ. ಯಾಕಂದ್ರೆ ಇವರ ಬರವಣಿಗೆ ಇದೆಯಲ್ಲ, ತನ್ನ ಒಂದು ಸ್ವಂತಿಕೆಯನ್ನ ವ್ಯಕ್ತಪಡಿಸುವುದರ ಮುಖಾಂತರ ಹೊಸ ಆಯಾಮವನ್ನ ಉಂಟು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ಸ್ಥಳೀಯ ಬರಹಗಾರರಿಗೆ ಇವರೊಂದು ಪ್ರೇರಣೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ. ನಾನು ಅನೇಕ ಸರ ಒಂದು ಕ್ಲಾಸ್ಗಳನ್ನ ಕೇಳಿದಾಗ ಅವರಲ್ಲಿದ್ದಂಥ ಒಂದು ಭಾಷಾ ಪ್ರೌಢಿಮೆ ಇದೆಯಲ್ಲ, ಆ ಕನ್ನಡ ಪ್ರೇಮ ಇದೆಯಲ್ಲ, ಅದು ಇವತ್ತಿನ ಉಪನ್ಯಾಸಕರಿಗೆ ಅತಿ ಮುಖ್ಯವಾಗಿರುವಂಥದ್ದು ಅಂತೇಳಿ ನಾನು ಭಾವಿಸ್ತೀನಿ. ಅಂತ ಮಹನೀಯರ ಒಂದು ಉಪನ್ಯಾಸವನ್ನ ಕೇಳುವಂಥದ್ದು ಕೂಡ ನಮ್ಮ ಒಂದು ಸೌಭಾಗ್ಯ ಅಂತ ಹೇಳ್ತಾ ಅವರನ್ನ ಹೃತ್ಪೂರ್ವಕವಾಗಿ ವೇದಿಕೆಗೆ ಆಹ್ವಾನವನ್ನು ಬಯಸ್ತಾ ಇದ್ದೀನಿ.
ಇಲ್ಲಿ ಪತ್ರಿಕಾ ಮಿತ್ರರು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿರ್ತಕ್ಕಂಥದ್ದು ಸಹಿತ ನನ್ನ ಒಂದು ಭಾಗ್ಯ ಅಂತ ನಾನು ಕಾಣಲಾರದಂಥ ಎಲ್ಲೋ ಒಂದ್ ಕಡೆ ಇರ್ತಕ್ಕಂಥ ಎಲ್ಲ ಹಿರಿಯರು, ವೃದ್ಧರು, ಅವರನ್ನ ನೋಡುವಂತ ಭಾಗ್ಯವನ್ನ ಇವತ್ತು ಸಂಘದವರು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಬಹಳ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಪತ್ರಿಕಾ ದಿನಾಚರಣೆ ಅಂತ ಹೇಳಿ ಭಾರತದ ಪ್ರಥಮ ಪತ್ರಿಕೆ ಅಂತೇಳಿ. ಅದರ ನಂತರ ನಾವು ನೆನೆಸ್ಬೇಕಾಗಿರ್ತಕ್ಕಂಥದ್ದು ಈ ಕ್ರೈಸ್ತ ಮಿಷನರಿಗಳನ್ನು. ಅವರು ಕ್ರೈಸ್ತ ಮಿಷನರಿಗಳು ಅಂತಂದ್ರೆ ಆ ನಮಗೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಕಿಟೆಲ್ ಅವರನ್ನ ನೆನಪಿಸಿಕೊಳ್ಳಲಾರದೆ ಇರ್ಲಿಕ್ಕಾಗಲ್ಲ. ಯಾಕಂದ್ರೆ ಕನ್ನಡ ಇಂಗ್ಲಿಷ್ ನಿಘಂಟನ್ನ ಬಿ ಎಲ್ ರೈಸು ಶಾಸನಗಳನ್ನ ಶಾಸನ ಪಿತಾಮಹ ಅಂತ ಕರೀತಾರೆ. ಬಿ ಎಲ್ ರೈಸ್ ಅವರು ಶಾಸನಗಳನ್ನ ಸಂಗ್ರಹ ಮಾಡಿ, ಕರ್ನಾಟಕದ ಶಾಸನಗಳನ್ನ ನಾಡಿನ ಉದ್ದಗಲಕ್ಕೂ ಸಂಗ್ರಹ ಮಾಡಿ ಅವರು ಅದನ್ನ ಪ್ರಕಟ ಮಾಡಿದರು. ಅದೇ ರೀತಿಯಲ್ಲಿ ನಮ್ಮ ಹರ್ಮನ್ ಫ್ರೆಡ್ರಿಕ್ ಮೊಗ್ಲಿಂಗ್ ಸಾವಿರದ ಎಂಟುನೂರ ನಲವತ್ತ್ ಮೂರರಲ್ಲಿ ಮಂಗಳೂರಿನಲ್ಲಿ ಮಂಗಳೂರು ಸಮಾಚಾರ ಅಂತಕ್ಕಂಥ ಪತ್ರಿಕೆಯನ್ನ ಪ್ರಥಮವಾಗಿ ಕನ್ನಡದ ಪ್ರಥಮ ಪತ್ರಿಕೆಯನ್ನ ಪ್ರಾರಂಭ ಮಾಡಿದರು. ಅವರ ಉದ್ದೇಶ ಪತ್ರಿಕೆಯನ್ನು ಪ್ರಾರಂಭ ಮಾಡಕ್ಕೆ ಒಂದು ಹಿನ್ನೆಲೆ ಇದೆ.
ಈಗ ನಾವು ಈ ಸುದ್ದಿಗಳು ಎಲ್ಲಿಂದ ಅಂತ ನಾವು ಯೋಚನೆ ಮಾಡಿದಾಗ ಸುದ್ದಿಗಳ ಮೂಲನೇ ನಾವು ಜನರೆಲ್ಲ ಮಾತ್ರ ಕೇಳ್ತಕ್ಕಂಥದ್ದು. ಜನರೆಲ್ಲ ಒಂದ್ ಕಡೆ ಸೇರಿದ ಒಂದ್ ನಾಲ್ಕು ಜನ ಸೇರ್ಕೊಂಡಾಗ ಅಲ್ಲಿ ಹಂಗಾಯ್ತು, ಇಲ್ಲಿ ಹಿಂಗಾಯ್ತು, ಅದು ಇದು ಸುದ್ದಿ ಮಾತಾಡ್ತೀವಿ. ಆ ಸುದ್ದಿಗಳು ಕೆಲವು ನಿಜ ಇರ್ಬೋದು, ಕೆಲವು ಸುಳ್ಳು ಇರ್ಬೋದು, ಕೆಲವು ಕಲ್ಪನೆನೂ ಇರ್ಬೋದು. ಒಂದಿಷ್ಟು ಕಲ್ಪನೆ ಸೇರ್ಕೊಂಡಿರ್ತದೆ, ಕೆಲವು ಸಲ ಸತ್ಯನೂ ಇರ್ತದೆ. ಈ ಮೊಗ್ಲಿಂಗ್ ಅವರು ಆ ರೀತಿ ಮಂಗಳೂರಿನಲ್ಲಿ ಕ್ರೈಸ್ತ ಸಾವಿರದ ಆರುನೂರ ಐದರಲ್ಲಿ ಜರ್ಮನಿಯಲ್ಲಿ ರಿಲೇಷನ್ ಅಂತಕ್ಕಂಥ ಹೆಸರಿನ ಪತ್ರಿಕೆ ಜರ್ಮನಿಯಲ್ಲಿ ಅಲ್ಲಿ ಪ್ರಾರಂಭ ಆಗುತ್ತೆ. ಮತ್ತೆ ಅದೇ ರೀತಿಯಲ್ಲಿ ಬ್ರೆಜಿಲ್ನಲ್ಲಿ, ಬ್ರೆಜಿಲ್ ಅಂತೇಳಿ ಈ ಬೆರಳುಗಳಲ್ಲಿ ಹಿಡಿತದೆ. ಇಷ್ಟೇ ಸಣ್ಣ, ಇಷ್ಟು ಸಣ್ಣದು ಪತ್ರಿಕೆ, ಜಗತ್ತಿನ ಅತ್ಯಂತ ಸಣ್ಣ ಪತ್ರಿಕೆ. ಮುದ್ರಣ ಎಲ್ಲ ಸೇಮ್ ನಮ್ಮ ಇಂಗ್ಲಿಷ್ ಪತ್ರಿಕೆಗಳು ಯಾವ ರೀತಿ ಇರ್ತವೆ ಅದೇ ರೀತಿಯಲ್ಲಿ ಮುದ್ರಣ, ಅತ್ಯಂತ ಸಣ್ಣ ಪತ್ರಿಕೆ. ಅದು ನೀವು ಇಂಟರ್ನೆಟ್ನಲ್ಲಿ ನೋಡಿದ್ರೆ ನಿಮಗೆ ಸಿಗುತ್ತೆ ಆ ಪತ್ರಿಕೆ ಯಾವ ರೀತಿ ಇದೆ ಅಂತಕ್ಕಂಥದ್ದು. ಆ ರೀತಿಯಲ್ಲಿ ಆ ಪತ್ರಿಕೆಗಳು ಬಹಳ ವೈವಿಧ್ಯಮಯ. ಹಾಗೆ ಈ ಮತ್ತೆ ಸುದ್ದಿಗಳು ಯಾವುವು, ಯಾವ ಸುದ್ದಿಗಳನ್ನು ಪ್ರಕಟ ಮಾಡಬೇಕು, ಹೇಗೆ, ಇವೆಲ್ಲ ಸ್ವಲ್ಪ ಪತ್ರಕರ್ತರಿಗೆ ಸ್ವಲ್ಪ ಅದು ಗೊತ್ತಿರಬೇಕಾಗುತ್ತೆ. ಎಲ್ಲವೂ ಸುದ್ದಿಗಳೇ, ಆದ್ರೆ ಯಾವುದು ನಿಜವಾದ ಸುದ್ದಿ, ಯಾವುದು ವಿಶೇಷವಾದ ಸುದ್ದಿ, ಅದನ್ನೆಲ್ಲ ಸ್ವಲ್ಪ ಓಡಾಡ್ಬೇಕಾಗುತ್ತೆ. ಈ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಸಹೋದರಿ ಲಕ್ಷ್ಮೀದೇವಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ನಾನು ವರದಿಗಾರನಾಗಿದ್ದಾಗ ಸುದ್ದಿಯನ್ನು ಮಾಡಿದ್ದೆ. ಅದು ವಿಶೇಷ ವರದಿ ಅಂತ ಅನಿಸ್ಕೊಳ್ಳುತ್ತೆ. ವಿಶೇಷ ವರದಿ ಅಂತಂದ್ರೆ ಏನಂದ್ರೆ, ಈ ರೀತಿ ವಿಶೇಷವಾಗಿರ್ತಕ್ಕಂಥ ವಿಷಯ, ವಿಶೇಷವಾಗಿರ್ತಕ್ಕಂಥ ವಿಷಯ ಏನಾಗ್ತದೆ ಅದು ವಿಶೇಷ ವರದಿ ಆಗ್ತದೆ. ಇನ್ನು ಆ ಸುಲಭವಾಗಿ ಸರಳವಾಗಿ ಹೇಳಬೇಕಾದ್ರೆ ಬಹಳ ವಿಶೇಷ, ಬಹಳ ಆಶ್ಚರ್ಯಕರ ಸುದ್ದಿ ಅಂತಕ್ಕಂಥವು ಇರ್ತವೆ, ಅಚ್ಚರಿ ಪಡ್ತಕ್ಕಂಥ ಸುದ್ದಿಯನ್ನು ಅನ್ನು ಅನ್ನುವಂಥವು ಸಹಿತ ಇರ್ತವೆ. ಉದಾಹರಣೆಗೆ, ನಾಯಿ ಮನುಷ್ಯನಿಗೆ ಕಚ್ಚಿದ್ರೆ ಅದು ಸಹಜ ಸುದ್ದಿ. ನಾಯಿ ಮನುಷ್ಯನಿಗೆ ಕಚ್ಚಿದ್ರೆ ಅದು ಸಹಜ ಸುದ್ದಿ, ಅದು ಏನು ದೊಡ್ಡ ವಿಷಯ ಅಲ್ಲ, ಆ ಸುದ್ದಿ ಯಾರು ಹಾಕೋದು. ಆದ್ರೆ ಮನುಷ್ಯ ನಾಯಿಗೆ ಕಚ್ಚಿದ್ರೆ ಅದು ವಿಶೇಷ ಸುದ್ದಿ. ನೋಡಿ, ಸುದ್ದಿಯಲ್ಲೇ ಎಷ್ಟು ವಿಚಿತ್ರ ಇರುತ್ತೆ. ಇಂಥವುಗಳನ್ನ ಬಹಳ ವಿಶೇಷವಾಗಿರ್ತಕ್ಕಂಥ ಸುದ್ದಿಗಳು ಅಂತೇಳಿ ಆ ಗಮನಿಸಲಾಗ್ತದೆ. ಹಾಗೆ ಪತ್ರಿಕೆಗಳು ಆ ಈಗ ಸ್ವಲ್ಪ ಮುದ್ರಣ ಮಾಧ್ಯಮ ಏನಿದೆ ಅಲ್ಲ, ಬಹಳಷ್ಟು ಕಾಸ್ಟ್ಲಿ.
ನಾಡಿನಲ್ಲಿ, ದೇಶದಲ್ಲಿ ಈ ಆಗ್ತಕ್ಕಂಥ ಏನು ಕಾರ್ಯಾಂಗ, ನ್ಯಾಯಾಂಗ ಈ ಕಾರ್ಯಕ್ರಮಗಳಲ್ಲಿ ಏನಾದರೂ ಲೋಪದೋಷಗಳನ್ನು ಬಂದಾಗ ನಾಲ್ಕನೇ ಸಂವಿಧಾನದ ನಾಲ್ಕನೇ ಅಂಗವಾಗಿ ಈ ಪತ್ರಿಕಾ ರಂಗ ಸಮಾಜದ ತೊಡಕುಗಳನ್ನು ತಿದ್ದುವಂಥ ಕೆಲಸ ಮಾಡ್ತಕ್ಕಂಥದ್ದು ಈ ಮುಖ್ಯವಾಗಿ ಪತ್ರಕ ಪತ್ರಿಕಾ ರಂಗದವರು ಆಗಿರ್ತಾರೆ. ಹಾಗಾಗಿ ಪತ್ರಕರ್ತರು ತಮ್ಮ ಜವಾಬ್ದಾರಿಯನ್ನು ಅರಿತು ಪತ್ರಿಕೆಗಳನ್ನು ಹೊರಡಿಸ್ತಕ್ಕಂಥದ್ದು. ಅವರು ಲೇಖನ ಇರ್ತಕ್ಕಂಥ ತಮ್ಮ ವೈಯಕ್ತಿಕ ತೊಡಗುಗಳನ್ನ ಮರೆತು ವೈಯಕ್ತಿಕ ಜೀವ ಅವರು ವೀರೇಂದ್ರ ಅವರು ಹೇಳಿದಾಗೆ ವೈಯಕ್ತಿಕ ಜೀವನ ಅವ್ರದ್ದು ತುಂಬಾ ಕಷ್ಟಕರವಾಗಿರ್ತದೆ. ಆದರೂ ಸಹ ಸಮಾಜದ ಒಳಿತಿಗಾಗಿ ಅವರು ನೇರವಾಗಿ ಯಾರಿಗೂ ಹೆದರದೆ, ಯಾವುದೇ ಬೆದರಿಕೆಗಳಿಗೆ ಹೆದರದೆ ಪತ್ರಿಕೆಯ ಮೂಲಕ ಸಮಾಜದ ತೊಡಕುಗಳನ್ನ ತಿದ್ದುವಂತ ಕೆಲಸ ಮಾಡ್ತಿರ್ತಾರೆ. ಹಾಗಾಗಿ ಅಂತ ಎಲ್ಲ ಪತ್ರಕರ್ತರಿಗೂ ಸಹ ನಾವು ಇವತ್ತು ಅವ್ರನ್ನ ನೆನೆಸ್ಬೇಕಾದಂತ ಒಂದು ಸಂದರ್ಭ ಬರುತ್ತೆ. ಹಾಗೆ ಆರ್ಟಿಕಲ್ ನೈನ್ಟೀನ್ ಪ್ರಕಾರ ಏನು ವಾಕ್ ಸ್ವಾತಂತ್ರ್ಯ ಅಂದ್ರೆ ನಾವ್ ಎಲ್ಲಿ ಬೇಕಿದ್ರು ಮಾತಾಡ್ಬೋದು, ಆಮೇಲೆ ಏನಾದ್ರು ಪ್ರಕಟಿಸ್ಬೋದು ಅಂತ ಸಂವಿಧಾನದ ಅಡಿಯಲ್ಲಿ ನಾವೇನೋ ನೋಡ್ತಾ ಇದೀವಲ್ಲ. ಆದ್ರೆ ನಾವೇನೇ ಬರೆದ್ರು ಏನೇ ನೋಡಿದ್ರು ಅದು ಒಂದು ತಿಳ್ಕೋಬೇಕು, ನಮ್ ಅದರಿಂದ ಇನ್ನೊಬ್ರಿಗೆ ಹರ್ಟ್ ಆಗಂಗಿರ್ಬಾರ್ದು, ಇನ್ನೊಂದು ಇನ್ನೊಬ್ಬರ ಸ್ವಾತಂತ್ರ್ಯವನ್ನ ಅಥವಾ ಇನ್ನೊಬ್ಬರಿಗೆ ನೋವು ಕೊಡ್ತಕ್ಕಂಥ ಸಂಗತಿಗಳಾಗಿರ್ಬಾರ್ದು ವೈಯಕ್ತಿಕವಾಗಿ. ಅದನ್ನ ಮನಗಂಡು ಈ ಒಂದು ಪತ್ರಿಕೆಗಳನ್ನ ಬರಿಬೇಕಾಗ್ತದೆ. ಅಂದ್ರೆ ಸತ್ಯ ಬರಿಬೇಕು ಹಾಗಂತೇಳಿ ಇನ್ನೊಬ್ಬರಿಗೆ ಅದರಿಂದ ಅಂದ್ರೆ ತಪ್ಪು ಮಾಡಿದವ್ರನ್ನ ಹೇಳಿದ್ರೆ ಪರವಾಗಿಲ್ಲ, ಸುಳ್ಳಾಗಿ ಅವ್ರಿಗೆ ನೋವಾಗಂತ ವಿಚಾರಗಳನ್ನ ಯಾರು ಮಾತಾಡ್ಲೂಬಾರ್ದು, ಯಾವುದೇ ಇದ್ರಲ್ಲೂ ಬರ್ಲೂಬಾರ್ದು. ಆ ಒಂದು ವಿಚಾರವನ್ನ ಹೇಳ್ತಾ, ಹಾಗೆ ಇಲ್ಲಿ ವೃದ್ಧಾಶ್ರಮದಲ್ಲಿ ಇರ್ತಕ್ಕಂಥ ತಂದೆ ತಾಯಿಗಳಿಗೆ ಒಂದು ಮಾತನ್ನ ಹೇಳ್ತೀನಿ. ನಿಮ್ಗೆ ಏನಾದ್ರೂ ನಿಮ್ಮ ಮಕ್ಕಳು ಏನಾದ್ರೂ ನಿಮ್ಗೆ ನೋಡ್ಕೊಳ್ತಾ ಇಲ್ಲ, ಇಲ್ಲಿ ಹಾಕಿದ್ದಾರೆ, ಆದ್ರೆ ನೀವು ಅವರಿಂದ ಕಾನೂನು ಅಡಿಯಲ್ಲಿ ಜೀವನಾಂಶವನ್ನ ಪಡ್ಲಿಕ್ಕೆ ಪಡಿತಕ್ಕಂಥ ಒಂದು ಹಕ್ಕಿರುತ್ತೆ. ಯಾರಿಗೆ ನಿಮ್ಮ ಮಕ್ಕಳು ನೋಡ್ಕೊಳ್ಳಲ್ಲ, ನಿಮ್ಮ ಆಸ್ತಿಗಳ ಒಂದ್ ವೇಳೆ ಅವ್ರ ಹೆಸರಿಗೆ ಮಾಡ್ಕೊಟ್ಟಿದ್ದೇ ಆಗಿದ್ದು, ಈಗ ನಿಮ್ಮನ್ನು ಒಂದ್ ವೇಳೆ ಹೊರಗೆ ಹಾಕಿದ್ರೆ ನೀವು ಕಾ ನಮ್ದು ಉಚಿತ ಕಾನೂನು ನೆರವು ಸಮಿತಿ ಇದೆ, ಅಲ್ಲಿ ಬಂದು ಒಂದು ಏನು ನೀವು ಒಂದು ಅರ್ಜಿಯನ್ನ ಕೊಟ್ರೆ, ನಾವು ಹಿಂಗೆ ನಮ್ಮ ಮಕ್ಕಳಿಗೆ ಆಸ್ತಿಯನ್ನು ಮಾಡ್ಕೊಟ್ಬಿಟ್ಟಿದೀವಿ, ಆಮೇಲೆ ನಮ್ಮನ್ನ ನೀವು ಹೊರಗೆ ಹಾಕಿದ್ದಾರೆ ಅಂತ ಏನಾದ್ರು ನೀವು ಅರ್ಜಿ ಕೊಟ್ರೆ ನಿಮ್ಮ ಆಸ್ತಿಯನ್ನ ನಿಮ್ಮ ಹೆಸರಿಗೆ ವಾಪಸ್ ಮಾಡಿಸಿ ನಿಮಗೆ ಉಚಿತವಾದಂತ ಕಾನೂನು ನೆರವನ್ನು ಸಹ ನಮ್ಮ ನ್ಯಾಯಾಲಯದ ವತಿಯಿಂದನೂ ಮಾಡ್ಕೊಡ್ತೀವಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪತ್ರಕರ್ತರು ನನ್ನನ್ನು ಅವರ ಕಾನೂನು ಸಲಹೆಗಾರರಾಗಿ ನೇಮಕ ಮಾಡ್ಕೊಂಡಿದ್ದಾರೆ. ಅವ್ರ ಜೊತೆಗೆ ನಾನು ಸದಾ ಇರ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ, ಯಾಕಂದ್ರೆ ಟೈಮ್ ಬಹಳ ಸಮಯ ಇಲ್ಲ, ಈ ಒಂದು ಸಂದರ್ಭದಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ, ಯಾವ ದೇಶದಲ್ಲಿ ಮಹಿಳೆಯ ಸ್ಥಾನಮಾನ ಹೆಚ್ಚಾಗಿರುತ್ತೋ ಆ ಸ್ಥಾನಮಾನದ ಅರಿವಿನಿಂದ ನಾವು ಆ ರಾಷ್ಟ್ರದ ಪ್ರಗತಿಯನ್ನ ತಿಳಿಸ್ಲಿಕ್ಕೆ ಸಾಧ್ಯ.
ಅನ್ನ ಎತ್ತುವುದರ ಮುಖಾಂತರ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸಾಧನೆ.